ಆಹಾಹಾ, ಎಂಥ ತಂಪಾದ ವಾತಾವರಣ. ಆ ಹುಣ್ಣಿಮೆ ಚಂದ್ರನ ಬೆಳದಿಂಗಳು ಈ ಭೂಮಿ ಬಿದ್ದಾಕ್ಷಣ ಅಬ್ಬಬ್ಬಾ, ಮನಸ್ಸಲ್ಲಿ ಏನೋ ಒಂಥರ ಉಲ್ಲಾಸ. ಇಂಥ ತಂಪಾದ ವಾತಾವರಣದಲ್ಲಿ ನನ್ನ ಪ್ರಿಯಕರ ವಿಷಕಂಠ ಏನಾದರೂ ಇದ್ದರೆ ಅವರನ್ನ ಬಿಗಿದಪ್ಪಿ, ಛೆ ಛೆ, ಅವರೇ ಇಲ್ಲವಲ್ಲ. ಅಂದ ಹಾಗೆ ಇವತ್ತು ಹೇಗೂ ನನ್ನ ಗಂಡ ಫ್ಯಾಕ್ಟ್ರಿ ಮ್ಯಾನೇಜರ್ ಹುದ್ದೆಗಾಗಿ ಇಂಟರ್ವ್ಯೂ ನಡೆಸ್ತಾ ಇದ್ದಾರೆ. ಇನ್ನು ಅವರು ಮನೆಗೆ ಬರಬೇಕಾದ್ರೆ ಅದೆಷ್ಟಾಗುತ್ತೋ ಏನೋ. ಸಮಯ ಅಂತೂ ತುಂಬ ಇದೆ. ಹಾಂ, ಒಂದು ಕೆಲಸ ಮಾಡ್ತೀನಿ. ಹಲೋ ಡಾರ್ಲಿಂಗ್, ಹಾಯ್, ನಾನೇ. ಹಾಂ, ಅವರಾ ಮನೇಲಿಲ್ಲ ಡಾರ್ಲಿಂಗ್, ಅದಕ್ಕೆ ನಿಮಗೆ ಕಾಲ್ ಮಾಡ್ತಾ ಇದ್ದೀನಿ. ಅವರು ಬರುವಷ್ಟರಲ್ಲಿ ನೀವು ಬಂದ್ಬಿಡಿ, ನಿಮಗೋಸ್ಕರ ದಾರಿ ಕಾಯ್ತಾ ಇರ್ತೀನಿ. ಬೇಗ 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 ಬನ್ನಿ. ಸುಬಹ ಸೆ ಲೇಕರ್ ಶಾಮ್ ತಕ್, ಶಾಮ್ ಸೆ ಲೇಕರ್ ರಾತ್ ತಕ್, ರಾತ್ ಸೆ ಲೇಕರ್ ಸುಬಹ ತಕ್, ಸುಬಹ ಸೆ ಫಿರ್ ಶಾಮ್ ತಕ್, ಮುಝೆ ಪ್ಯಾರ್ ಕರೋ, ಓ ಮುಝೆ ಪ್ಯಾರ್ ಕರೋ, ಓ ಮುಝೆ ಪ್ಯಾರ್ ಕರೋ, ಮುಝೆ ಪ್ಯಾರ್ ಕರೋ. ಸುಬಹ ಸೆ ಲೇಕರ್ ಶಾಮ್ ತಕ್, ಶಾಮ್ ಸೆ ಲೇಕರ್ ರಾತ್ ತಕ್, ರಾತ್ ಸೆ ಲೇಕರ್ ಸುಬಹ ತಕ್, ಸುಬಹ ಸೆ ಫಿರ್ ಶಾಮ್ ತಕ್, ಮುಝೆ ಪ್ಯಾರ್ ಕರೋ, ಓ ಮುಝೆ ಪ್ಯಾರ್ ಕರೋ, ಆ ಮುಝೆ ಪ್ಯಾರ್ ಕರೋ, ಮುಝೆ ಪ್ಯಾರ್ ಕರೋ.
ಹೌದು ಬೇಡ ಡಾರ್ಲಿಂಗ್, ಅರ್ಜೆಂಟ್ ಫೋನ್ ಮಾಡಿ ಕರ್ಸಿದಿಲ್ಲ, ಏನು ಕಾರಣ ಅಂತ ಕೇಳ್ಬೋದಾ?
ಅಯ್ಯೋ, ಏನು ಅಂತ ಹೇಳಿ ವಿಷಕಂಠ, ನೀವು ಅವತ್ತು ಮನೆಗೆ ಬಂದಿದ್ರಲ್ಲ, ನಿಮ್ಮನ್ನು ಯಾವಾಗ ಬಿಗದಪ್ಪಿ ನಿಮ್ಮನ್ನ ಮುದ್ದಾಡ್ಬಿಟ್ನೋ ಆವಾಗಿನಿಂದ ಈ ಮನೆಯಲ್ಲಿ ನನಗೆ ಹೊತ್ತೇ ಹೋಗ್ತಾ ಇಲ್ಲ ರೀ.
ಕೇಳ ಅದನ್ನು. ಹೌದು
ತುಂಬ ಬೇಜಾರಾಗ್ತಾ ಇದೆ. ಒಂದೊಂದು ಕ್ಷಣನೂ ಒಂದು ಗಂಟೆಯಾಗಿ, ಒಂದೊಂದು ಗಂಟೆನೂ ಒಂದು ದಿನವಾಗಿ, ಒಂದೊಂದು ದಿನವೂ ಒಂದು ಯುಗವಾಗಿ, ಅಬ್ಬಬ್ಬಾ, ಹೇಳೋಕೆ ಮಾತೇ ಸಾಲ್ತಾ ಇಲ್ಲ. ತುಂಬ ಬೇಜಾರಾಗ್ತಾ ಇದೆ. ನಿಮ್ಮನ್ನು ಬಿಟ್ಟಿರೋಕೆ ಆಗ್ತಾ ಇಲ್ಲ ವಿಷಕಂಠ. I love you.
ಹೌದು ಶಾಂತ, ನನಗೂ ಹಾಗೆ ಅನಿಸ್ತದೆ. ಎಂದು ನನ್ನ ನಿನ್ನ ಮಿಲನವಾಯಿತೋ ಅಂದಿನಿಂದ ಇಂದಿನವರೆಗೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡ್ಲಕ್ಕಾಗುವಂತ. ಹಾ ಹೋಲ್ಬಿಡು, ಎಂದು ನಿನ್ನ ಲವ್ ಮಾಡಿಲ್ಲ ಅಂದು ನನಗೆ ರಾತ್ರಿ ಹಗಲ ನಿದ್ದೆ, ರಾತ್ರಿ ಹಗಲ ನೀನೇ ನನ್ನ ಕನಸಲ್ಲಿ ಬರ್ತಿದ್ದೆ. ಅಂದ ಬಳಿಕ ನಾನಿಲ್ಲಿ ಬರ್ದೇ ಇರ್ತೇನ
ನನ್ನ ರಾಜ, ನೀವಿರೋದೇ ನನಗಾಗಿ, ನಾನಿರೋದೇ ನಿಮಗಾಗಿ.
ನಿನಗಾಗಿ?
ಅಂದಮೇಲೆ ನಮ್ಮಿಬ್ಬರ ಮಧ್ಯೆ ಎಂಥ ಸಂಕೋಚ? ನಾನು ಕರೆದಾಕ್ಷಣ ಬರ್ತಿರಲ್ಲ, ಅದೇ ನನಗೆ ಸಂತೋಷ. ಅಂದ ಹಾಗೆ ನಿಮ್ಮ ಮ್ಯಾನೇಜರ್ ಹುದ್ದೆ
ಅದೇ ನನ್ನ ಮನಸ್ಸಿಗೆ ಬೇಜಾರಾಗಿದೆ.
ಯಾಕೆ?
ಅಲ್ಲ, ಹಾಳಾದ ಮ್ಯಾನೇಜರ್ ಹುದ್ದೆ ಸಿಗುತ್ತೋ ಇಲ್ಲ ಅಂತ ನನ್ನ ಮನಸ್ಸಿಗೆ ಬೇಜಾರಾಗಿದೆ. ಅದಕ್ಕೆ ಕಾರಣ
ಅಯ್ಯಯ್ಯೋ, ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಈಗಾಗಲೇ ಅದಕ್ಕಾಗಿ ಯಾವ ಯಾವ ಪ್ಲ್ಯಾನ್ ಬೇಕೋ ಅದನ್ನೆಲ್ಲ ನಾನು ಮಾಡಿದ್ದೀನಿ ನೋಡಿ.
ಅದು ಹೇಗೆ ಶಾತ್ಲ?
ಈಗಾಗಲೇ ನಮ್ಮ ಫ್ಯಾಕ್ಟ್ರಿಯಲ್ಲಿ ಮ್ಯಾನೇಜರ್ ಹುದ್ದೆ ಬೇಕು ಅಂತ ಕೇವಲ ಕಾಗದ ಖಾಲಿ ಪತ್ರಗಳೇ ಬಂದು ಮನೇಲಿ ಬಿದ್ದಿವೆ. ಫ್ಯಾಕ್ಟ್ರಿಯಲ್ಲಿ ಕೂಡ ಕೈಯಲ್ಲಿ ಹಣ ಇಲ್ಲದೆ ಖಾಲಿ ಕಾಗದ ಪತ್ರ ತೆಗೆದುಕೊಂಡು ಬಂದವರು 1000 ಜನ. ಆದರೆ ಅದರಿಂದ ಏನು ಪ್ರಯೋಜನ? ಅದಕ್ಕೆ ನನ್ನ ಗಂಡನಿಗೆ ಹೇಳಿದ್ದೀನಿ, ಯಾರು ಕೈ ತುಂಬ ಹಣವನ್ನು ತರ್ತಾರೋ ಅವರಿಗೆ ಮಾತ್ರ ಮ್ಯಾನೇಜರ್ ಹುದ್ದೆ ಕೊಡಬೇಕು ಅಂತ ಈಗಾಗಲೇ ನಾನು ಅವ್ರಿಗೆ ಹೇಳಿದ್ದೀನಿ.
ಆದರೆ ಎಷ್ಟೊಂದು ನನ್ನ ಹಣ ನನ್ನಲ್ಲಿ.
ಅಯ್ಯೋ, ನೀವು ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಇದ್ರಾ? No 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 no, ನೀವು ಚಿಂತೆ ಮಾಡಬೇಕಾಗೇ ಇಲ್ಲ. ಯಾಕೆಂದ್ರೆ ಈ ರಾಜಶೇಖರನ ಸಂಪತ್ತಿನ ಒಡತಿ ನಾನಾಗಿರ್ಬೇಕಾದ್ರೆ ಒಡೆಯ ನೀವಾಗಬಹುದಲ್ಲ. ಸಿರಿ ಸಂಪತ್ತು ನನ್ನ ಕೈಯಲ್ಲೇ ಇದೆ. ಎಷ್ಟು ಲಕ್ಷ ಹಣ ಬೇಕೋ ಅಷ್ಟು ಲಕ್ಷ ಹಣವನ್ನ ನಾನು ನಿಮ್ಮ ಕೈಯಲ್ಲೇ ಕೊಡ್ತೀನಿ. ಆ ಹಣವನ್ನು ತೆಗೆದುಕೊಂಡು ಹೋಗಿ ಆ ನನ್ನ ಗಂಡನ ಮುಂದೆ ಇಡಿ. ಆವಾಗ ನೋಡಿ ಮ್ಯಾನೇಜರ್ ಹುದ್ದೆ ನಿಮ್ಮದೇ ಆಗುತ್ತೆ.
ಅಲ್ಲ, ನಿನ್ನಂಥವಳ ಪ್ರಾಣಕ್ಕೆ ಪ್ರಾಣ ಕೊಡುವ ಪ್ರಿಯಸಿ ನನಗೆ ಸಿಕ್ಕಿರುವಾಗ ಇನ್ನು ನನಗೆ ಯಾವ ಭಯವಿಲ್ಲ.
ಹೌದಲ್ವಾ? ಸರಿ ರಾಜ, ಹಾಗಾದ್ರೆ ನೀವೇನೇ ಚಿಂತೆ ಮಾಡಬೇಡಿ. ಬನ್ನಿ, ನಿಮಗೋಸ್ಕರ ವಿಸ್ಕಿ, ಬ್ರ್ಯಾಂಡಿ, ಬೀರು, ಅದ್ರ ಜೊತೆ ತಿನ್ನೋಕೆ ಚಿಕನ್ನು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನೀವು ಬರಬೇಕು, ತಿನ್ಬೇಕು, ಕುಡಿಬೇಕು ಅಷ್ಟೇ.
ಅಲ್ಲಕ್ಕನೆ ಇರುದೇ ಇಷ್ಟು ಹೊಟ್ಟಿ ಬ್ರ್ಯಾಂಡಿ ಹಿಸ್ಕಿ ಎಲ್ಲನೂ ಜೋಡಿಸಿ ಕೊಟ್ಟರೆ ಅದು ಹೇಗೆ ಸಾಧ್ಯ? ಹೋಲ್ ಬಿಡು, ನಿನ್ನ ಬ್ರ್ಯಾಂಡಿ ಹಿಸ್ಕಿ ಆಮೇಲೆ ನೋಡೋಣ.
ಮತ್ತೆ
ಅದಕ್ಕಿಂತ ಮುಂಚೆ ಒಂದು ಈ ನಿನ್ನ ಪ್ರಿಯತಮಿಗೆ ಒಂದು ಮಾಮೂಲಿ ಕೊಡಬಾರ್ದು,
ಅಯ್ಯಯ್ಯೋ, ನಾನೇ ನಿಮ್ಮ ಒಳಗಿರ್ಬೇಕಾದ್ರೆ ಮಾಮೂಲಿ ಅಂತ ಕೇಳೋದ?
ಅದನ್ನು ಕೇಳೋ ತಡ್ಕೊಂಡು ಹೊಡಿ.
ತಗೊಳ್ಳಿ.
ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you.
ಓ ಹರುಷ, ಇರುವೆ ಹರುಷ ಈ ನಿಮಿಷ ಇರಲಿ 100 ವರುಷ, ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ.
ಓ ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲು 100 ವರುಷ. ಓ ಪ್ರೀತಿಯೇ I love you, ಓ ಪ್ರೀತಿಯೇ I love you. ಕಂಡ ಚಂದದ ಕಣ್ಣ ಬಳಿಕೆದ ನನ್ನ ಬಣ್ಣಗಳು, ನಿನ್ನ ಬಳಿಕೆದ ನನ್ನ ಹೃದಯನ ಗೀತ ಕವನಗಳು.
ಯಾರೇ ಎದುರಾದರೂ ಪ್ರೀತಿ ದೂರಾದರೂ.
ಓ ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲು 100 ವರುಷ. ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ. ಓ ಪ್ರೀತಿಯೇ I love you, ಓ ಪ್ರೀತಿಯೇ I love you.
ಹಾ ಡಾರ್ಲಿಂಗ್, ಕಮ್ ಆನ್.
ಈಗ ಪ್ರೀತಿ ಮಾಡಿದೆ, ದೇಹ ಸುಖ ಅಂತೂ ಉಂಡಂಗಾಯ್ತು. ಆದ್ರೆ ಇನ್ನು ಹೊಟ್ಟಿಪಾಡು ನೋಡೋಣ ನಡೆಯಲ್ಲ.
ಬನ್ನಿ. ಹಾ ಮೈದುನ, ಬಾರಪ್ಪ, ಈಗ ಬಂದೇನು?
ಅತ್ತಿಗೆ, ಬರುದಿರಲಿ.
ಅದು
ಏನು ಅತ್ತಿಗೆ ಈ ರೀತಿ ಗಡ್ಬಡಿಸ್ತಾ ಇದ್ದೀರಾ?
ಅದು ನೋಡಪ್ಪ ಮೈದುನ, ಅದೇನಿಲ್ಲಪ್ಪ, ಅದು ಅದೇನಾಯ್ತಂದ್ರೆ ನಮ್ಮ ಫ್ಯಾಕ್ಟ್ರಿಯಲ್ಲಿ ಮ್ಯಾನೇಜರ್ ಹುದ್ದೆಗೋಸ್ಕರ ಅರ್ಜಿ ಹಾಕಿದಾರಲ್ಲ, ಅದೇ ನಿಮ್ಮ ಅಣ್ಣನವರು ಕರೆದಿದ್ರಲ್ಲ ಇಂಟರ್ವ್ಯೂಗೆ ಅಂತ, ಅದು ನಮ್ಮ ಫ್ಯಾಕ್ಟ್ರಿಯಲ್ಲಿ ಹಣದ ವ್ಯವಹಾರ ನಡೀತಾ ಇದೆ ಅಂತ ಅವ್ರಿಗೇನೋ ತಿಳಿತಂತೆ. ಪಾಪ ತುಂಬ ಒಳ್ಳೆ ವ್ಯಕ್ತಿ, ಹೆಸರು ವಿಷಕಂಠ ಅಂತ. ಅವರು ಬ್ಯಾಗ್ನಲ್ಲಿ ಲಕ್ಷ ಲಕ್ಷ ಹಣ ತಂದಿದ್ರಪ್ಪ. ಆ ಹಣ ಎಷ್ಟಿದೆ ಅಂತ ಒಳಗಡೆ ಕುಳಿತು ಎಣಿಸ್ತಾ ಇದ್ದೆ, ಅಷ್ಟರಲ್ಲಿ ನೀನು ಬಂದ್ಬಿಟ್ಟೆ ನೋಡು.
ಅತ್ತಿಗೆ, ಹಣದ ವ್ಯವಹಾರ ಏನೇ ಇದ್ದರೂ ಅದು ಫ್ಯಾಕ್ಟರಿಯಲ್ಲಿ, ಮನೆಯ ಯಜಮಾನ ಪರವಾನಗಿ ಇಲ್ಲದೆ ಅಪರಿಚಿತ ವ್ಯಕ್ತಿಯೊಂದಿಗೆ ವ್ಯವಹಾರ ಮಾಡೋದು ತಪ್ಪು ಅತ್ತಿಗೆ. ಮಾಡಿಕೊಂಡ ಗಂಡನಿಗೆ ಗೊತ್ತಾದರೆ ಇದರ ಪರಿಣಾಮ ಏನಾಗುತ್ತದೆ ಎಂಬುದು ನಿನಗೆ ಪ್ರಜ್ಞೆ ಇಲ್ಲವೇ?
ಅದು
ನೋಡತ್ತಿಗೆ, ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಇನ್ನೊಮ್ಮೆ ಇಂಥ ವ್ಯವಹಾರ ನಡೆಯಬಾರದು.
ಹೋಗೋ ಮೂರ್ಖ ಹೋಗೋ, ನಿನಗೇನೋ ಗೊತ್ತು ಈ ಹೆಣ್ಣಿನ ಮಹಿಮೆ ಏನು ಅಂತ? ಹುಚ್ಚು ಹುಡುಗ, ಇನ್ನು ಈ ಕಲಿಯುಗ ಏನು ಅಂತ ತಿಳಿಯದ ಮೂರ್ಖ. ನಿಮ್ಮಣ್ಣನಲ್ಲಿ ಸಿಗಬೇಕಾದ ಸಂತೋಷ ನೆಮ್ಮದಿ ಸಿಕ್ಕಿದ್ರೆ ನಾನು ಯಾಕೋ ಬೇರೆ ಗಂಡಸನ ಕಣ್ಣೆತ್ತಿ ನೋಡ್ತಾ ಇದ್ದೆ. ನನಗೆ ವಾರ್ನ್ ಮಾಡಿ ಹೋಗ್ತೀಯಾ? ಮಾಡು ಮಾಡು. ಪ್ರಪಂಚದ ಜ್ಞಾನ ಏನು ಅಂತ ಅರಿಯದ ನಿನಗೆ ಹೇಗಿರುತ್ತೆ ಅದರ ಜ್ಞಾನ ಅಂತ ನಾನು ತೋರಿಸ್ತೀನಿ. ಇವತ್ತು ಈ ಮನೆಯಲ್ಲಿ ನಿಮ್ಮಣ್ಣ ಬರಲಿ, ರಣರಂಗ ರಣರಂಗ ಮಾಡ್ಬಿಡ್ತೀನಿ. ಬರ್ಲಿ ನಿಮ್ಮಣ್ಣ.
ಏನು ಗೃಹ ಮಂತ್ರಿಗಳು ಇಷ್ಟೊಂದು ಲೇಟ್ ಆದರೂ ಕೂಡ ನಿದ್ದೆ ಮಾಡಲಾರದೆ ಈ ನಿನ್ನ ಪತಿರಾಯನಿಗಾಗಿ ಕಾಯ್ತಾ ಇದೆಯಲ್ಲ, ಏನು ಸಮಾಚಾರ?
ಬನ್ನಿ ಬನ್ನಿ ಯಜಮಾನ್ರಿ, ನಿಮಗಾಗೇ ದಾರಿ ಕಾಯ್ತಾ ಇದ್ದೆ. ಅಲ್ಲ ರೀ ಪಾಪ, ನೀವು ಅಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರೆ ನಾನು ಹೇಗ್ರಿ ನೆಮ್ಮದಿ ಹಾಗೆ ನಿದ್ದೆ ಮಾಡಲಿ? ನಿಮ್ಮ ದಾರಿನೇ ಕಾಯ್ತಾ ಇದ್ದೆ. ಅದಿರಲಿ, ನೀವು ಇಂಟರ್ವ್ಯೂ ಕೆಲಸಕ್ಕೆ ಜನರನ್ನ ಇಂಟರ್ವ್ಯೂ ಮಾಡಕ್ಕೆ ಹೋಗಿದ್ರಲ್ಲ, ಎಷ್ಟೆಷ್ಟು ಹಣ ಯಾರ್ಯಾರು ತಂದಿದ್ರು?
ಇಲ್ಲ, ಇಂದು ಫ್ಯಾಕ್ಟ್ರಿಯಲ್ಲಿ ಇಂಟರ್ವ್ಯೂ ನಡೀತು. ಆದರೆ 10-15 ವಿದ್ಯಾರ್ಥಿಗಳನ್ನ ಇಂಟರ್ವ್ಯೂ ಮಾಡಿದ್ರೆ ಕೂಡ ಅದರಲ್ಲಿ ಯಾರೂ ಹಣ ಕೊಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅದಕ್ಕಾಗಿ ಎಲ್ಲ ಬಡ ವಿದ್ಯಾರ್ಥಿಗಳೇ ಬಂದಿದ್ದರು. ನಾಳೆ ಬಹುಶಃ ಯಾರಾದರೂ ಬಂದರೆ ಬರಬಹುದು, ನೋಡಿದರೆ ಆಯಿತು ಬಿಡು.
ಹಾಂ ಹೌದಾ? ಅಲ್ರಿ, ಮತ್ತೆ ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು, ನೀವು ತಪ್ಪು ತಿಳಿಬಾರ್ದು.
ತಪ್ಪು ತಿಳ್ಕೊಳ್ಳೋದು ಏನೈತೆ ಹೇಳು. ಗಂಡ ಹೆಂಡತಿ ಮಧ್ಯದಲ್ಲಿ ಇರೋದೇನಿದೆ, ಏನಾಗಿದೆ ಹೇಳು.
ಮತ್ತು ನಾನು ನಿಮಗೆ ಏನು ಒಂದು ಮಾತು ಹೇಳಿದೆ ತಪ್ಪು ಮಾಡಿಬಿಟ್ಟಿದ್ದೇನೆ ರೀ, ದಯವಿಟ್ಟು ಕ್ಷಮಿಸಬೇಕು. ಅದು ನಾನು ತಪ್ಪಲ್ಲ, ನಾನು ಮಾಡಿದ ಒಳ್ಳೆ ಕೆಲಸನೇ. ಅದೇನೆಂದರೆ, ನಮ್ಮ ಫ್ಯಾಕ್ಟ್ರಿಲಿ ಮ್ಯಾನೇಜರ್ ಕೆಲಸಕ್ಕಾಗಿ ಒಬ್ಬರು ವಿಷಕಂಠ ಅಂತ ಕೈ ತುಂಬ ಅಂದರೆ ಬ್ಯಾಗ್ ತುಂಬ ಹಣ ತಂದಿದ್ರು. ಅವರಿಗೆ ಆ ನೌಕರಿ ಬೇಕು ಅಂತ ನನ್ನನ್ನು ಕೇಳ್ಕೊಳಕ್ಕೆ ಬಂದಿದ್ರು. ಫ್ಯಾಕ್ಟ್ರಿಯಲ್ಲಿ ತುಂಬ ಜನ ಇದ್ರು ಮೇಡಮ್, ಅದಕ್ಕೆ ಈ ಮನೆಯಲ್ಲಿ ನೀವಿರ್ತೀರಾ, ನೀವೊಂದು ಮಾತು ಹೇಳಿದ್ರೆ ಯಜಮಾನ್ರು ಕೇಳ್ತಾರೆ, ಈ ಹಣವನ್ನು ತೆಗೆದುಕೊಂಡು ದಯವಿಟ್ಟು ಆ ನೌಕರಿ ನನಗೆ ಕೊಡಿಸ್ಬೇಕು ಅಂತ ಕೇಳೋಕೆ ಬಂದಿದ್ರು. ಪಾಪ ತುಂಬ ಒಳ್ಳೆ ವ್ಯಕ್ತಿ ರೀ ಅವರು. ಆ ಕೆಲಸನ ಅವರಿಗೆ ಹೇಗಾದ್ರೂ ಮಾಡಿ ಕೊಡಿಸ್ರಿ.
ಅಲ್ಲ, ವಿಷಕಂಠ ಅನ್ನುವಂಥ ವ್ಯಕ್ತಿ ನಮ್ಮ ಫ್ಯಾಕ್ಟರಿಯಲ್ಲಿ ಯಾರೂ ಅರ್ಜಿ ಹಾಕಿಲ್ಲಲ್ಲ ಅಂದ ಮೇಲೆ ಆ ಮ್ಯಾನೇಜರ್ ಪೋಸ್ಟ್ ಆತನಿಗೆ ಹೆಂಗೆ ಕೊಡೋದು ನಾವು?
ಅಲ್ಲ ರೀ, ಫ್ಯಾಕ್ಟ್ರಿ ನಮ್ಮದು, ಮಾಲೀಕರು ನೀವು, ಅರ್ಜಿ ಹಾಕಿದ್ರೆ ಬಂತ ಬಿಟ್ರಿ ಬಂತ, ಅದನ್ನೇ ನೀವೇ ಸರಿಪಡಿಸ್ಕೊಡ್ರಿ. ಅಲ್ಲೇ ಹೇಗಾದ್ರೂ ಮಾಡಿ, ಪಾಪ ಏನು ಕೇಳ್ತಾ ಇದ್ದಾರೆ, ಒಳ್ಳೆ ವ್ಯಕ್ತಿ, ಇಲ್ಲ ಅನ್ಬೇಡಿ, ಕೊಡಿಸ್ಬಿಡ್ರಿ ನೌಕರಿನ.
ಆಯ್ತು ಮಹಾರಾಣಿಯವರೇ, ನೀನು ಇಷ್ಟೊಂದು ವಿನಂತಿ ಮಾಡಿ ನನ್ನ ಗಂಡನ ಕೇಳುತ್ತಿರುವಾಗ ಮಹಾರಾಣಿಯವರು ಇಲ್ಲದ ಮೇಲೆ ಒಪ್ಪಿಗೆ ಆಯ್ತಲೆ? ಆಯ್ತು, ಕೊಡೋಣ, ಸಂತೋಷ ತಾನೇ?
ಅಯ್ಯೋ ಅಯ್ಯೋ, ನನ್ನ ಗಂಡ, ನನ್ನ ಮಾತೇ ವೇದವಾಕ್ಯ.
ಹೋಗ್ಲಿ, ತಮ್ಮ ಮನೆಗೆ ಇನ್ನೂ ಬಂದೇನೋ ಇಲ್ಲೋ?
ಅವನ ಬಂದಿದ್ದಾನ್ರಿ, ಮನೇಲಿ ಹೋಗಿ ಮಲ್ಕೊಂಡಿದ್ದಾನೆ. ಅಲ್ಲ ರೀ, ಆಗ್ಲೇ ಅವನ ವಿದ್ಯಾಭ್ಯಾಸ ಮುಗಿದಾಯ್ತು. ಕೈ ತುಂಬ ಹಣ ತರ್ತೀನಿ, ಆ ನೌಕರಿ ಮಾಡ್ತೀನಿ, ಈ ನೌಕರಿ ಮಾಡ್ತೀನಿ ಅಂತ ಓಣಿ ಓಣಿ ತಿರುಗ್ತಾ ಇದ್ರೆ ಹೇಗ್ರಿ ನಡೆಯುತ್ತೆ ಜೀವನ? ನೋಡ್ರಿ, ಅವನೇನು ಚಿಕ್ಕವನಲ್ಲ, ದೊಡ್ಡವನು. ಸ್ವಲ್ಪ ಅವನಿಗೆ ತಿಳಿಸಿ ಹೇಳಿ, ಈ ರೀತಿ ತಿರುಗೋದನ್ನ ಬಿಟ್ಟು ಎಲ್ಲಾದರೂ ಒಂದು ನೌಕರಿನ ಹುಡುಕಿ ಹಣ ಸಂಪಾದನೆ ಮಾಡೋ ದಾರಿ ನೋಡಿ ಅಂತ ಹೇಳಿ ಅವನಿಗೆ.
ಕೂಲ್ ಡೌನ್ ಚೆನ್ನಾಗಿ ಕೂಲ್ ಡೌನ್. ನೀ ಏನಕ್ಕಷ್ಟು ಬೇಜಾರು BP ಏರ್ಸ್ಕೊತಾ ಇದೆಯಾ? ಈ ಮನೆ ಯಜಮಾನ ಅಂತೇಳಿ ನಾನು ಇರುವಾಗ ಆ ವ್ಯವಹಾರೆಲ್ಲ ನಾನು ನೋಡ್ಕೋತೀನಿ, ನೀನೇನು ಚಿಂತೆ ಮಾಡಬೇಡ. ಈ ರಾಜಶೇಖರನ ಹೆಂಡತಿಯಾಗಿ ಈ ಸರ್ವಾಂಗನ ಅಧಿಕಾರದಲ್ಲಿ ರಾಣಿ ಹಾಗೆ ನೆಮ್ಮದಿಯಿಂದ ಇರು ಚೆನ್ನ, ನೀನೇನು ಯೋಚನೆ ಮಾಡಬೇಡ.
ನೀವು ಮೊದಲು ಅವನಿಗೆ ಹೇಳ್ರಿ.
Sir post.
ನೋಡಿದ್ದೇನೆ ಶಾಂತ, ನನ್ನ ತಮ್ಮ ಹಗಲು ಇರುಳು ಪ್ರಯತ್ನ ಮಾಡಿದ್ದಕ್ಕಾಗಿ ಆತನಿಗೆ PSI interview ಬಂದಿದೆ. ಹಾ, ಎಲ್ಲಿ ಹೋಗಿದ್ದಾನೆ ತಮ್ಮ? ತಮ್ಮ ಮಧುಕರ, ಎಲ್ಲಿದೆ ಬಾರಪ್ಪ. ಮಧುಕರ, ನೋಡು ಮಧುಕರ.
ಏಕಣ್ಣ ಕೂಗಿದ್ರ?
ಹೌದು ಮಧುಕರ, ನೀನು ಹಗಲು ಇರುಳು ಶ್ರಮಿಸಿ ವಿದ್ಯಾಭ್ಯಾಸವನ್ನು ಮಾಡಿ ಶ್ರಮ ಪಟ್ಟಿದ್ದಕ್ಕಾಗಿ ಆ ಭಗವಂತ ಇಂದು ಕಣ್ಣೆ ತೆರೆದಿದ್ದಾನೆ. ನಿನ್ನ ಪ್ರತಿಫಲವಾಗಿ ನಿನಗೆ PSI interview ಬಂದಿದೆ.
ಹೌದಾ ಅಣ್ಣ?
ಹಾ, ಇಂದು ರಾತ್ರಿನೇ ನೀನು ಬೆಂಗಳೂರಿಗೆ ಹೋಗಬೇಕು, ನಾಳೆ ಇಂಟರ್ವ್ಯೂಯಲ್ಲಿ ಅಟೆಂಡ್ ಆಗಬೇಕು. ನಿನಗೆ ಹಣ ಎಷ್ಟು ಬೇಕಾಗುತ್ತದೆ ಹೇಳು.
ಸುಮಾರು 25,000 ರೂಪಾಯಿ ಬೇಕಾಗುತ್ತದೆ ಅಣ್ಣ.
25,000ನ ಎಲ್ಲಿಂದ ತರಬೇಕು ಅಷ್ಟೊಂದು ಹಣ?
ಯಾಕೆ ಅತ್ತಿಗೆ ಹೀಗೆ ಕೇಳ್ತೀರಾ?
ಯಾಕೆ ಅಂತ ಕೇಳ್ತಿಲ್ಲಪ್ಪ, ಮತ್ತಿನ್ನೇನು? ಈ ಮನೆಯಲ್ಲಿ ಆಸ್ತಿ ಅಂತಸ್ತು ಹಣ ಗಳಿಸಿದ್ದು ನಿನ್ನ ಹೆತ್ತ ತಂದೆ ತಾಯಿ ಅಲ್ಲ, ಇಲ್ಲಿದ್ದಾರಲ್ಲ ನಾನು ಕಟ್ಕೊಂಡು ಗಂಡ, ಅವರ ಗಳಿಸಿದ ಆಸ್ತಿ. ಅಷ್ಟೊಂದು ಹಣ ಅಂದ್ರೆ ಎಲ್ಲಿಂದ ತರ್ತಾರೆ? ಅವರೆಷ್ಟು ಕೊಡ್ತಾರೋ ಅಷ್ಟು ತಗೊಂಡು ಹೋಗು.
ಯಾಕೆ ಅತ್ತಿಗೆ ಹೀಗೆ ಮಾತಾಡ್ತೀರಾ? ಇದು ನನ್ನ ತಂದೆ ತಾಯಿಯ ಗಳಿಸಿದ ಆಸ್ತಿ ಅಲ್ಲವೇ? ನಾನು ಈ ಮನಿ ಮಗನಲ್ಲವೇ? ಅತ್ತಿಗೆ, ನನ್ನ ತಂದೆ ತಾಯಿಯ ಗಳಿಸಿದ ಆಸ್ತಿಯಲ್ಲಿ ಕೇವಲ 25,000 ರೂಪಾಯಿ ಕೇಳಿದರೆ ಇಷ್ಟೊಂದು ಮಾತನಾಡಿದ್ರಲ್ಲ, ಇನ್ನು ನಿನ್ನ ತವರ ಮನೆಯಿಂದ ಏನಾದರೂ ತಂದಿದ್ದರೆ ಎಷ್ಟು ಅಹಂಕಾರದಿಂದ ಮಾತಾಡ್ತಿದ್ದಿ ನೀನು?
ಅಯ್ಯೋ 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 ಅಯ್ಯೋ, ನೋಡಿದ್ರೇನ್ರಿ ನಿಮ್ಮ ತಮ್ಮ ಆಡೋ ಮಾತನ್ನ? ಅಲ್ಲ ರೀ, ನನಗೆ ನನಗೆ ಎದುರು ಉತ್ತರ ಕೊಡ್ತಾನಲ್ರಿ, ಎಷ್ಟು ದುರಹಂಕಾರ ಇರ್ಬೇಕು ಇವನಿಗೆ. ಅದನ್ನ ಕೇಳಿಕೊಂಡು ಸುಮ್ಮನೆ ನಿಂತಿದ್ದೀರಲ್ಲ, ತಪ್ಪು ನಿಮ್ಮದಲ್ಲ. ನಾನು ಈ ಮನೆಗೆ ಸೊಸೆಯಾಗಿ ಬಂದಿದ್ದೀನಲ್ಲ, ನನ್ನ ಕರ್ಮ.
ನೀನು ಅಷ್ಟೊಂದು ಯಾಕೆ ನೀವು ಬಡ್ಕೋತಾ ಇದೀಯ? ಸ್ವಲ್ಪ ಸಮಾಧಾನ ಪಡೆದುಕೋ. ಈ ಮನೆ ಯಜಮಾನ ಅಂದರೆ ನಾನು ಎಲ್ಲ ನಿರ್ವಹಣೆ ಮಾಡ್ತೇನೆ. ತಮ್ಮ ಮಧುಕರ, ಯಾವರು ತಾಯಿ ತಂದೆ ಇಲ್ಲದವನು, ನಮ್ಮ ಸಲಗಲ್ಲೇ ಬೆಳೆದವನು, ನಾವು ಕೊಡಲಾರದೆ ಹಣ ಮತ್ತಾರ ಆತನಿಗೆ ಕೊಡಬೇಕು? ನೋಡು ಮಧುಕರ, ನೀನು ಒಂದು ಕೆಲಸ ಮಾಡು. ನೀನು ಇಂದು ರಾತ್ರಿನೇ ಹೋಗಬೇಕು. ನೀನು ಬೇಗ ಹೋಗಿ ಒಳಗಡೆ ಸುಟ್ಕೇಸು ತೆಗೆದುಕೊಂಡು ಬಾ, ನಿನ್ನ ಹಣ ಕೊಡ್ತೇನೆ, ಹೋಗುವಂತೆ.
ಆಯ್ತು ಅಣ್ಣ, ಬೇಗನೆ ಬಂದು ಬಿಡುತ್ತೇನೆ.
ಏನ್ರಿ ನೋಡಿದ್ರ ನಿಮ್ಮ ತಮ್ಮನ್ನ?
ಇರ್ಲಿ ಬಿಡು, ಚಿಕ್ಕವನಿದ್ದಾನೆ, ಆರ್ ಥರ ಮಾತಾಡ್ತಾನೆ, ನೀನೇ ಯಾಕೆ ಮನಸ್ಸಿಗೆ ಹಚ್ಕೋತಾ ಇದೆಯಾ? ಹೊಟ್ಟೆಲಿ ಹುಟ್ಟಿದ ಮಗನ ನಮಗ ಮಾತನಾಡಿದರೆ ನಾವು ಅನ್ಸ್ಕೋತಿರ್ಲಿಲ್ಲ ಚಿನ್ನ. ಹಾ ಮಧುಕರ, ಇವು 25,000 ರೂಪಾಯಿ ಹಣ ಇದ್ದಾವೆ. ಈ ಹಣವನ್ನು ತೆಗೆದುಕೊಂಡು ಹೋಗಿ ನಾಳೆ PSI ಇಂಟರ್ವ್ಯೂನಲ್ಲಿ ಅತ್ಯುತ್ತಮವಾಗಿ ಇಂಟರ್ವ್ಯೂ ಕೊಡು. ಕೊಟ್ಟ ನೀನು ಮುಂದೆ ಬರುವ ಸಂದರ್ಭದಲ್ಲಿ ಅದರಲ್ಲಿ ಆಯ್ಕೆಯಾಗಿ ನಮ್ಮ ಮನೆತನಕ್ಕೆ ತಕ್ಕ ಗೌನ್ಯತೆ ಗೌರವವನ್ನು ಬೆಳೆಯುವಂತೆ ಮಾಡಿ ಒಬ್ಬ ಅಧಿಕಾರಿಯಾಗಿ ನಮ್ಮ ಮನೆಗೆ ಮರಳಿ ಬರುವಂಥವನಾಗು. ಬರುವಾಗ ನಿಮ್ಮ ಅತ್ತಿಗೆಗೆ ನನಗೂ ಸ್ವೀಟ್ ತರುವಂಥ ಕೆಲಸ ಮಾಡಪ್ಪ.
ಆಯ್ತು ಅಣ್ಣ, ನಾಳೆ ನಡೆಯುವ ಇಂಟರ್ವ್ಯೂನಲ್ಲಿ ನಾನು ಪಾಸ್ ಆಗಿ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಬಂದು ಹೆತ್ತ ತಂದೆ ತಾಯಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸಿ ಈ ಮನೆಗೆ ಕೀರ್ತಿ ತರ್ತೇನೆ ಅಣ್ಣ. ಅಣ್ಣ, ನನ್ನನ್ನು ಆಶೀರ್ವದಿಸು.
ದೇವರು ನಿನಗೆ ಒಳ್ಳೆಯದು ಮಾಡಲಪ್ಪ.
ಅತ್ತಿಗೆಮ್ಮ, ನನ್ನನ್ನು ಆಶೀರ್ವದಿಸು.
ಶಾಂತ, ಚಿಕ್ಕ ಮಕ್ಕಳು ಏನು ತಪ್ಪು ಮಾಡಿದರೂ ಕೂಡ ದೊಡ್ಡವರಾದ ಅದನ್ನು ಶ್ರಮಿಸುವುದು ನಮ್ಮ ಧರ್ಮ. ಅಷ್ಟೇ ಯಾಕೆ ನೀನು ಯೋಚನೆ ಮಾಡ್ತಾ ಇದೀಯ? ಒಂದು ವೇಳೆ ನಮ್ಮ ಮಗನೇ ಏನಾದರೂ ತಪ್ಪು ಮಾತಾಡಿದ್ರೆ ಅದನ್ನು ನೀನು ಸಹಿಸ್ಕೋತಿರ್ಲಿಲ್ಲ ಏನು?
ಏನ್ರಿ, ಅವನೇನಾದ್ರೂ ನಮ್ಮ ಮಗನಾಗಿದ್ರೆ ಅವನ ಬಾಯಲ್ಲಿ ಇಂಥ ಮಾತುಗಳು ಬರ್ತಾ ಇದ್ವೇನು?
ಚಿನ್ನ, ನಿನಗೇನು ಕಮ್ಮಿ ಮಾಡಿದ್ದೀನಿ? ಈ ರಾಜಶೇಖರನ ವೈಭವದಲ್ಲಿ ನೀನೇ ರಾಣಿಯಾಗಿ ಮೆರೆಯುತ್ತಿರುವಾಗ ಸಕಲ ಆಸ್ತಿ ಅಂತಸ್ತು ನಿನ್ನ ಸ್ವಾಧೀನದಲ್ಲೇ ಇದೆ. ನೀನು ಯಾಕೆ ಯೋಚನೆ ಮಾಡ್ತೀಯ?
ಇದೆ ಇದೆ, ಇರ್ಲಿ ಬಿಡಿ,
ನಾನು ನಿನಗೆ ಕೋಟಿ ಲಕ್ಷಾದಿ ಮನುಷ್ಯ ನಿನ್ನ ಹತ್ರನೇ ಇಲ್ಲ ನೆಚ್ಚನ.
ಆಯ್ತು ಬಿಡಿ, ಅದೊಂದೇ ಸಮಾಧಾನ ನನಗೆ. ಹಾ ಇರ್ಲಿ, ಒಳಗಡೆ ಊಟದ ವ್ಯವಸ್ಥೆ ಆಗಿದೆ, ಬನ್ನಿ. ಮೊದಲು ಬಿಸಿ ಬಿಸಿಯಾಗಿ ಊಟ ಮಾಡಿ, ತಣ್ಣಗಾದ ಮೇಲೆ ರುಚಿ ಇರಲ್ಲ ಅಡುಗೆ, ಬಿಸಿ ಬಿಸಿಯಾಗಿ ಉಣ್ಬೇಕು.
ಆ ಊಟಕ್ಕಿದ್ದಲು ಈ ನಿನ್ನ ಮುದ್ದಾದ ಮುಖವನ್ನು ನೋಡಿದರೆ ನನಗೆ ಹಸುವಿನೇ ಆಗ್ತಾ ಇಲ್ಲ. ಹೌದು, ಅದಕ್ಕೆ ನೀನು ಈ ನಿನ್ನ ಸುಂದರವಾದ ಮುಖದಲ್ಲಿ ಒಂದು ಸುಂದರ ನನಗೆ ಪ್ರಕೃತಿಯುತವಾಗಿ ಬಂದು.
ಆಗ್ಲಿ ನನ್ನೊಡೆಯ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ನಿನ್ನಂತ ಶ್ರೀಮತಿ ಕೈ ಹಿಡಿ.
ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ.
ನಿನ್ನಂಥ ಭೂಪತಿ ಕೈ ಹಿಡಿದಾಗ, ನಿನ್ನಂಥ ಶ್ರೀಪತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಜೋಡಿ ಹಾಡುವಾಗ ಬದುಕೋ ಸ್ವರ್ಗವೇ. ಆಹಾ ಆಹಾ
ಆಡುವ ನುಡಿಯೋ ಜೇನಿನ ಸಿಹಿಯೋ, ನಡೆಯುವ ಹಾದಿ ಹೂವಿನ ಹಾಗೆಯೋ.
ಆಹಾ ಆಹಾ ಆ.
ಆಹಾ ಆ
ಅನುದಿನ ರಾಗ, ಹೊಸ ಹೊಸ ಯೋಗ, ಒಲವಿನ ಗಾನ, ಹೂವಿನ ಸಂಗಮ.
ಅನುಗಾನ ಅನುರಾಗ, ಅನುಗಾನ ಅನುರಾಗ ಶುಭಯೋಗ. ಆ ಆ ಆ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಲಾ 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 ಲಾ.
ಏನ್ರಿ,
ಹಾ, ಹೇಳು.
ಮತ್ತೇನ್ ಹೇಳ್ತಾರೆ?
ಹಾ,
ನಡ್ರಿ, ಬಿಸಿ ಬಿಸಿ ಅಡಿಗೆ ಊಟ ಮಾಡ್ರಿ.
ಬಾ.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ, ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ, ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನ ಮೂರನ ಕಲ್ಲನ್ನು ಬಿಡಲಿ, ತಾಂಡವ ನಾಟಕ ಪ್ರಳಯ ಬರಲಿ, ನರ ನರದಲ್ಲೂ ಮಿಂಚದದಿರಲಿ, ಎದುರು ನೀ ತಿರುಗೋ.
ರಾಜಶೇಖರನ ಮನೆಯಲ್ಲಿ ಸಂಶಯದ ಬಿರುಗಾಳಿ. ನೋಡ್ತಿರು ಮಧುಕರ, ನೀನು PSI ಮುಗಿಸ್ಕೊಂಡು ಮನೆಗೆ ಬರೋದ್ರೊಳಗಾಗಿ ನಿನ್ನ ಹತ್ತಿಯಿಂದಲೇ ಅನೇಕಿತ ಸಂಬಂಧನ ಹೊರಿಸಿ ರಾಜಶೇಖರ ಆಸ್ತಿಗೆ ನಾನು ಬರೆಯಲಾಗಿ ಶಾಂತರಿಗೆ ನನ್ನ ಪ್ರೇಮದ ಆಶೆ ಹಚ್ಚಿ ಟೀಚೋರಿಯನ್ನ ಬರಿದ ಮಾಡಿ ನಂತರ ಅವಳಿಂದಲೇ ಅವಳ ಗಂಡನ ಕೊಲೆ ಮಾಡಿ ಸರ್ವಾಸ್ತಿಗೆ ನಾನು ಬರೆಯಲಾಗಿ ಮೆರಿಯದ್ದಿತ್ತಲೇ ಎನ್ನ ಹೆಸರು ಬಿಸಿ ಕಂಠನಿ ಅಲ್ಲ.